పుష్ప అంటే ఫ్లవర్ అనుకుంటివా? ఇంటర్నేషనల్.
పుష్ప అంటే పేరు కాదు, పుష్ప అంటే
ಎಷ್ಟು ಸರ್ ಅಮೌಂಟ್ ಅದು? ಎಷ್ಟು?
200.
Iconic star is the best.
Super hit, super hit movie madam.
Acting ಅಂತೂ ಸೂಪರ್ ಮ್ಯಾಮ್, ಕ್ಲೈಮ್ಯಾಕ್ಸ್ ಅಂತೂ ಇನ್ನೂ ಸೂಪರ್ ಆಗಿದೆ, ಚೆನ್ನಾಗಿದೆ ma'am.
Wild fire, wild fire, super.
ಇನ್ನೊಂದ್ಸಲ ನೋಡ್ಬೋದಾ?
Yeah, 10 times.
ತುಂಬ ಚೆನ್ನಾಗಿದೆ movie, must watch, super hit movie.
Allu Arjun acting ಹೇಗಿದೆ?
ತುಂಬ ಚೆನ್ನಾಗಿದೆ, best acting.
Rashmika Mandanna?
Average, but Allu Arjun best. Thank you.
ಸಖತ್ತಾಗಿದೆ ಮೇಡಮ್, allu arjun action ನೋಡ್ಬೋದು. ಪಾರ್ಟ್ 3 ವೇಟಿಂಗ್. ಸುಮ್ಮನೆ ಫಿಲಿಮ್ ಹೇಳ್ಬೋದು ಅಂದರೆ wild fire.
Rashmika Mandanna?
Rashmika Menon acting ಸಖತ್ತಾಗಿದೆ, ಅವ್ರ ಡ್ಯಾನ್ಸು ಅದೆಲ್ಲ ನೋಡ್ಬೋದು.
ಶ್ರೀಲೀಲಾ ಡ್ಯಾನ್ಸ್ ಹೇಗಿದೆ?
ಶ್ರೀಲೀಲಾ ಅದು ಸಖತ್ತಾಗಿದೆ ಮೇಡಮ್, ಅದು ಕಿಸ್ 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 ಸಾಂಗು ಸಖತ್ತಾಗಿದೆ, ಅದು ನೋಡ್ಬೋದು ಡ್ಯಾನ್ಸು.
ಶ್ರೀಲೀಲಾ
ಇನ್ನು ನೆಕ್ಸ್ಟ್ ಪಾರ್ಟ್ 3ಯಲ್ಲಿ ಅವ್ರು ಬಂದರೆ ಚೆನ್ನಾಗಿರುತ್ತೆ ಅನಿಸ್ತೀನಿ. I think so it will be okay. Thank you.
ಹೇಳಿ, ಹೇಗಿದೆ?
ಮೂವಿ ಸಕ್ಕತ್ತಾಗಿದೆ. ಫಸ್ಟ್ ಪಾರ್ಟ್ಗಿಂತ ಸೆಕೆಂಡ್ ಪಾರ್ಟ್ ತುಂಬ ಬೆಟರ್ ಇದೆ. ಇನ್ನು 3 ಪಾರ್ಟ್ ಬರ್ತಾ ಇದೆ, ನಾವು ಫುಲ್ ಎಕ್ಸೈಟೆಡ್ ಬಂದಿದ್ದೀವಿ. ಮೂವಿ ಚೆನ್ನಾಗಿದೆ. ಎಂಟ್ರಿ, ಅವ್ರ ಆ್ಯಕ್ಟಿಂಗ್ ಔಟ್ ಆಫ್ ಲೆವೆಲ್ ಇದೆ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ಮೂವಿ ಚೆನ್ನಾಗಿದೆ. Thank you.
1 ಇಷ್ಟ ಆಗಿಲ್ಲ, 2ನು ಚೆನ್ನಾಗಿಲ್ಲ.
ಏನ್ ಎಕ್ಸ್ಪೆಕ್ಟೇಷನ್?
ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಸ್ಟ್ಯಾಂಡರ್ಡ್ಸೇ ಇಲ್ಲ ಅನಿಸ್ತು ನನಗೆ.
देख के अच्छा लगा pushpa 2.
ವಾಪಸ್ ಆನೆ ಜುಕೆಂಗಾನಿ.
Movie madam, first second part connect ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಮೇಡಮ್. ಮಸ್ಟ್.
ಪಾರ್ಟ್ 3 ಬೇರೆ ಬರ್ತಿದೆಯಂತೆ.
ಪಾರ್ಟ್ 3 ಅದು ತುಂಬಾ ಜಾಸ್ತಿ, ಅದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ತುಂಬಾ ಚೆನ್ನಾಗಿದೆ, ನೋಡ್ಬೇಕದು madam.
More than expected, amazing movie.
Movie excellent.
Different ಆಗಿ ನೋಡಿ.
Yes, completely different. Now it's first he was like South Indian star. Now he is a global star, world star. Yes.
ಚೆನ್ನಾಗೈತೆ, ಸೂಪರ್ ಆಗೈತೆ.
ಹೇಗಿದೆ ಪುಷ್ಪರಾಜ್ ಎಂಟ್ರಿ?
pushpa 2 ಸಖತ್ತಾಗೈತೆ.
Block buster.
ಚೆನ್ನಾಗಿದೆ ಮೂವಿ.
సినిమా చాలా బాగుంది.
Super super.
Rampage.
Super, ಸಖತ್ತಾಗಿ ಮಾಡಿದೆ.
Block buster.
Super ಆಗಿ ಸೂಪర్. ಈಗ పుష్ప అంటే పేరు కాదు, పుష్ప అంటే
పుష్ప అంటే ఫ్లవర్ అనుకుంటివా? ఇంటర్నేషనల్ తగ్గేదలా.
ಹೊರಡೋದೆ. ಹಾಂ ಸರಿ. ನಾವಿವತ್ತು ಸಂತೋಷ್ ಥಿಯೇಟರ್ ಮುಂದೆ ಇದ್ವಿ. pushpa 2 ಸಿನಿಮಾ ರಿಲೀಸ್ ಆಗಿದೆ. ಅಲ್ಲು ಅರ್ಜುನ್ ಹಾಗೆ ರಶ್ಮಿಕಾ ಮಂದಣ್ಣ ಅಭಿನಯದ pushpa 2 ಸಿನಿಮಾಗೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಕೂಡ ಇತ್ತು. ಈ ಎಕ್ಸ್ಪೆಕ್ಟೇಷನ್ಸ್ನ ಎಲ್ಲೋ ಒಂದು ಕಡೆ ರೀಚ್ ಮಾಡೋದಕ್ಕೆ ಅಲ್ಲು ಅರ್ಜುನ್ ಹಾಗೆ ರಶ್ಮಿಕಾ ಮಂದಣ್ಣ ಇಂದ ಆಗ್ಲಿಲ್ವಾ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಸಾಮಾನ್ಯವಾಗಿ ಮೂಡ್ತಾ ಹೋಗ್ತವೆ. ಯಾಕಂತ ಹೇಳಿದ್ರೆ ಅಂಥ ದೊಡ್ಡ ಸ್ಟಾರ್ ನಟ pushpa 1 the rule ಏನಿತ್ತು, ಆ ಸಿನಿಮಾ ಇಟ್ಟಿರುವಂತಹ ಎಕ್ಸ್ಪೆಕ್ಟೇಷನ್ಸು pushpa 2ಗೂ ಅಷ್ಟೇ ನಿರೀಕ್ಷೆ ಇತ್ತು. ಆದರೆ ನಮ್ಮ ಬೆಂಗಳೂರಿನಲ್ಲಿ ಯಾಕೋ ಚಿತ್ರಮಂದಿರಗಳೆಲ್ಲ ಸ್ವಲ್ಪ ಖಾಲಿ ಖಾಲಿ ಹೊಡಿತಾ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಪುಷ್ಪ ಸಿನಿಮಾ ರಿಲೀಸ್ ಆಗಿರೋ ಹಿನ್ನೆಲೆ ಚಿತ್ರಮಂದಿರಗಳಿಗೆ ಜನ ಬರ್ತಾ ಇರೋದು ಕಮ್ಮಿ ಆಗ್ತಾ ಇದೆ. ಇವಾಗ 500 ಸೀಟ್ಸ್ ಇದ್ದರೆ ಅದರಲ್ಲಿ 150-200 ಸೀಟ್ಸ್ ಅಷ್ಟೇ ಫಿಲಪ್ ಆಗಿರೋದು ನಮಗೆ ತಿಳಿದು ಬಂದಿರುವಂತಹ ಮಾಹಿತಿ. ಈ ರೀತಿಯಾಗಿ ಇರಬೇಕಾದ್ರೆ ಎಲ್ಲೋ ಅಲ್ಲು ಅರ್ಜುನ್ ಕೂಡ ನಮ್ಮ ಭಾರತ ಅಂದರೆ ನಮ್ಮ ಕರ್ನಾಟಕಕ್ಕೆ ಬರೋದಕ್ಕೆ ಹಿಂದೆ ಮುಂದೆ ನೋಡಿದ್ರು, ಮೀನಾಮೇಷ ಎಣ್ಸಿದ್ರು ಅನ್ನೋದು ಕೂಡ ಎಲ್ಲಾದರೂ ಕನ್ನಡಿಗರ ಮನಸ್ಸಲ್ಲಿ ಉಳ್ಕೊಂಡ್ಬಿಟ್ಟಿದ್ಯಾ? ಹಾಗಾಗಿ pushpa 2 ಸಿನಿಮಾನ ನೋಡೋದಕ್ಕೆ ಮುಂದಾಗ್ತಾ ಇಲ್ವಾ ಅನ್ನೋ ಪ್ರಶ್ನೆಗಳು ಕೂಡ ಇಲ್ಲಿ ಸಾಮಾನ್ಯವಾಗಿ ಕಾಡ್ತಾ ಹೋಗುತ್ತೆ. ನಮಗೆ ಗೊತ್ತಿರೋ ಹಾಗೆ ಪ್ರಮೋಷನ್ಸ್ಗೆ ಬೇರೆ ಬೇರೆ ಭಾಷೆಗಳಿಗೆ ಹೋದಂತಹ ಅಲ್ಲು ಅರ್ಜುನ್ ಕರ್ನಾಟಕಕ್ಕೆ ಬಂದಿರಲಿಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಅಲ್ಲು ಅರ್ಜುನ್ ನಟಿಸಿರುವಂತಹ ಸಿನಿಮಾ ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂತಹ ಸಿನಿಮಾ ಆಗಿರೋದ್ರಿಂದ ಚೆನ್ನಾಗಿ ತೆರೆ ಕಾಣುತ್ತೆ ಅಂತ. ಎಲ್ಲೋ ಒಂದು ಕಡೆ ಆ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಕಮ್ಮಿ ಆಗಿಬಿಟ್ಟಿದೆ ನಮ್ಮ ಜನಕ್ಕೆ ಅಂತಲೇ ಹೇಳ್ಬೋದು. ಇದೇ ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.